ಲೋಕಸಭಾ ಎರಡನೇ ಹಂತದ ಚುನಾವಣೆ ಮುಕ್ತಾಯ ಹಿನ್ನೆಲೆಯಲ್ಲಿ ಈ ಚುನಾವಣೆ ಮುಗಿತಾ ಇದ್ದಂತೆ ಲೋಕ ಗೆಲುವಿನ ಲೆಕ್ಕಾಚಾರ ಬಹಳ ಜೋರಾಗಿದೆ. ಚಹಾ ಹೋಟೆಲ್ನಲ್ಲಿ ಹಿರಿಯ ಜೀವಿಗಳು ಗೆಲುವಿನ ಜಿದ್ದಾಜಿದ್ದಿಗೆ ಬೆಟ್ಟಿಂಗ್ ಅನ್ನ ಕಟ್ಟಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ, ಬಿಜೆಪಿ ಅಭ್ಯರ್ಥಿ ಗೆಲುವಿಗಾಗಿ ಚಹಾ ಬೆಟ್ಟಿಂಗ್ ಕಟ್ಟಿದ್ದಾರೆ. 10 ಪ್ಲೇಟ್ ಬಜ್ಜಿ, 10 ಚಹಾನ ಬೆಟ್ಟಿಂಗ್ ಕಟ್ಟಿದ್ದಾರೆ ಸ್ನೇಹಿತರು. ಕಾಂಗ್ರೆಸ್ ಅಭ್ಯರ್ಥಿ ರಾಜು ಅಲಗೂರ, ಬಿಜೆಪಿ ಅಭ್ಯರ್ಥಿ ರಮೇಶ್
ಕಾಂಗ್ರೆಸ್.
ಬಿಜೆಪಿ ಹೆಚ್ಚಾತ ನಾ ಅಂದೀನಿ, ಅವ್ರು ಕಾಂಗ್ರೆಸ್ ಹೆಚ್ಚಾತ ಅವ್ರು.
ಜಿಗಜಿಣಗಿ ಗೆಲುವಿಗಾಗಿ ಜಿದ್ದಾಜಿದ್ದಿ. ಹಿರಿಯರು ಬೆಟ್ಟಿಂಗ್ ಕಟ್ಟಿ ಚಹಾ ಹೋಟೆಲ್ಗೆ ಅಂದ್ರೆ ಗ್ರಾಹಕರು ನಗೆಗಡಲಲ್ಲಿ ತೇಲುವಂತೆ ಮಾಡಿದ್ರು.
ಬಜ್ಜಿ ಕಟ್ಟ್ಯಾವಲ್ರಿ, ಒಂದೇ ರೊಕ್ಕದ.
ಅದು ಫಿಕ್ಸ್ ಅಲ್ರಿ ಸೌಕರ್, 10 ಪ್ಲೇಟ್ ರೀ.
ಬಜ್ಜಿದಿಂದ
ಕಟ್ರಿ, ಧೈರ್ಯ ಮಾಡಿ. ಹಿಂಗ್ಯಾಕ್ ಮಾಡ್ತೀರಿ ಸೌಕರ್ ನೀವು?
ಊರ್ ಸಾವ್ಕಾರ.
500 ರೂಪಾಯಿ ಕಟ್ಟಿರಪ್ಪ ಈಗ.
500 ರೂಪಾಯಿ ಆಯ್ತ್ರಿ. ಮತ್ತೆ ಎಲ್ಲ ಒಂದೇ ಅಲ್ರಿ, 10 ಪ್ಲೇಟ್ ಬಜ್ಜಿ ಎಷ್ಟಾಕದ್ರಿ?
ಏ ತಮ್ಮ,
ಹಾ, ಅದೇ ರೀ, 500.
ತೋರಿ ಬೇಕಾದ್ರೆ 500, 500 ರೂಪಾಯಿ. ಹ್ಞೂ.
ಅದು 100 ರೂಪಾಯಿ ಖರ್ಚು ಮಾಡ್ಬೇಕ್ರಿ.
ಏ ಮಾತು, 500 ರೂಪಾಯಿನೂ ಇಲ್ಲೇ ಪಾರ್ಟಿ ಅದರು.
ಹೊಟ್ಟೆ 100.
ಹಾಂ ರೀ.
400 ರೂಪಾಯಿ ಅವ್ರ ಗಳಿಕೆ, ಒಂದು 100 ರೂಪಾಯಿ ಅಟ್ಟೆ ಖರ್ಚದ.
400 ರೂಪಾಯಿ ಕಿಶಾಕ, 100 ರೂಪಾಯಿ ಖರ್ಚ ಸರ್. ಅವ್ರು ಒಟ್ಟು ಹೋಗಿರ್ತಾವಲ್ರಿ, ಹೋದ್ರ ಒಟ್ಟು ಹೋಗಿರ್ತಾವಲ್ರಿ. ಆ ಕಡೆ ಹೋಯ್ತಂದ್ರಿ ಅವ್ರು ವಿನ್ ಆದಾರಂದ್ರ ಅವ್ರು ಕೊಡ್ಬೇಕಲ್ರಿ.
ಅದೋರೆ ಮಾಡ್ಬೇಕಿನ್ನ.
ಹ್ಞೂ ರೀ.
ಅವ್ರು ಇನ್ನೂರ ಬಗ್ಗೆ ಮಾತಾಡ್ತಿಲ್ರಿ ನಾವು.
ಈಗ ಓಕೆ, ನೀವು ಡನ್ ಅಲ್ರಿ?
ಇಲ್ಲಿ ನಮ್ಮೂರ ಸುದ್ದಿ ಅಟ್ಟೆ ಹೇಳಲ್ರಿ.
ಊರಾಗ ಸುದ್ದಿದ 500 ರೂಪಾಯಿ ಓಕೆ ರೀ. 100 ರೂಪಾಯಿ ಖರ್ಚು ಮಾಡೋದು, 400 ರೂಪಾಯಿ ಕಿಶಾಕ.
ಹಾ, ಓಕೆ. ಹಾ, 400 ರೂಪಾಯಿ ಅವ್ರು ಬಂದ್ರೆ ನಾ 500 ಕೊಡ್ಬೇಕು, 100 ಖರ್ಚು ಮಾಡ್ಬೇಕು.
ನೀವು ಬಿಜೆಪಿ ಹೆಚ್ಚಾಕತ್ ಕಟ್ರಿ ಎಟ್ರಿ?
ಹಾ, ಒಂದು ಏಟ್ ಹೆಚ್ಚಾಗ್ಲಕ್ಕ ಒಂದೇ ಓಟ್ ಹೆಚ್ಚಾಗ್ಲಕ್ಕ.
ಹಾ,
ಬಿಜೆಪಿ ಹೆಚ್ಚಾಕ ನಾ ಕಟ್ಟೀನಿ, ಅವ್ರು ಒಂದೇ ಓಟ್ ಕಾಂಗ್ರೆಸ್ ಹೆಚ್ಚಾಕ ಅವ್ರು ಕಟ್ಟ್ಯಾರ.
ಅವ್ರು ಕಾಂಗ್ರೆಸ್ ಹೆಚ್ಚಾಕ ಫಿಕ್ಸ್ ಆಗೈತೆ ನೋಡ್ರಿ.
ಫಿಕ್ಸ್ ಆಗ್ಯದ್ರಿ.
500 ರೂಪಾಯಿ ರೀ ಸೌಕರ.
ಹಾ,
ನಾ
ಮತ್ತ
ಈಗ ಏ ಹರಿ, ಅವ 400 ರೂಪಾಯಿ ಅಂತಂದ್ರೆ ಸೀದಾ ಹೋಗೋದು.
ಹಾ, ಕಟ್ಟೀನಿ. ಹಾ, ನಾ ಗುಡಾರೆ ಕೂತಿದ್ದೆ, ಕಟ್ಟೇ ಬಿಡೋದು ಅಂದ್ರು.
ಶಂಕರು, ಈಗ ಇವು ಏನ್ ಮಾಡೋದು?
ಹಾ.
ಈಗ ಭೀಮನ್ ಪ್ರಕಾರ ಆಲ್ಗೂರು ಬಂದಿದ್ದು ಬಿಸಿ ಒಳಗ ಅಲ್ಲಿ 500 ರೂಪಾಯಿ ಖರ್ಚಾಯ್ತು. ಸಾವುಕಾರನೆಲ್ಲ ಬಿಜೆಪಿ ಬಂದ ಪ್ರಕಾರ ಇವ್ರು 500 ರೂಪಾಯಿ ಖರ್ಚು, ಟೋಟಲ್ 1000 ರೂಪಾಯಿ ಖರ್ಚು ಮಾಡ್ಬಿಡುದು.
ಏ ಹಂಗಿಲ್ರಿ, ಹಂಗಿಲ್ರಿ ಅದು. ಅಯ್ಯ, ಅವ 400 ರೂಪಾಯಿ ತೊಗೊಂಡು ವಿಚಾರಕ್ಕೆ ಹೋಗೋದು.
100 ರೂಪಾಯಿ ಖರ್ಚು ಮಾಡೋದಾ? ಹಾ, 100 ರೂಪಾಯಿ ಖರ್ಚು.
ಹಾ, 400 ರೂಪಾಯಿ ಸಿಗಣ ತೋಟಕ್ಕೆ ಹೋಗೋದು.
ನಾವು MB ಬಾಟ್ಲಿ ಕಟ್ಟಾಗ ಯಾಕಲ್ ಮಾಲ ನಾವು ಕಟ್ಟಿದ್ದೇವಿಲ್ಲ.
ಒಂದ್ 100 ರೂಪಾಯಿ.
ಎಷ್ಟು 300 ರೂಪಾಯಿ ಖರ್ಚು ಇದು 200 ಖರ್ಚು ಮಾಡ್ದೆವು, 300 ರೂಪಾಯಿ ನನಗೆ ಕೊಟ್ಟ.
ಇದು ಸದ್ಯ ಹಿರಿಯ ಜೀವಿಗಳು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಸೋಲು ಗೆಲುವಿನ ಲೆಕ್ಕಾಚಾರ. ಬಿಜೆಪಿ ಗೆಲ್ತಾರಾ ಅಥವಾ ಕಾಂಗ್ರೆಸ್ ಗೆಲ್ತಾರಾ, ರಮೇಶ್ ಜಿಗಜಿಣಗಿ ಗೆಲ್ತಾರಾ, ರಾಜು ಅಲಗೂರು ಗೆಲ್ತಾರಾ ಅಂತ. ಸೊ ಅದ್ರ ಜೊತೆಗೆ ಬೋಂಡಾ, ಬಜ್ಜಿ, ಚಹಾ, ಸೊ ಇದಕ್ಕೆ ಎಷ್ಟು ದುಡ್ಡಾಗುತ್ತೋ ಅಷ್ಟನ್ನ ಸೇರಿಸಿ ದಂಡ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆ ನಿಟ್ಟಿನಲ್ಲಿ ಅಷ್ಟರ ಮಟ್ಟಿಗೆ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ ಅನ್ನೋದು ಇದರ ಅರ್ಥ. ಮತ್ತಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ. ನೇರ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಶಿವಾನಂದ ಭಜಂತ್ರಿ. ಶಿವಾನಂದ್, ನೋಡ್ತಾ ಇದ್ದೀವಿ ಹಿರಿಯ ಜೀವಿಗಳು ಸಾಕಷ್ಟು ದೊಡ್ಡ ಮಟ್ಟದಲ್ಲೇ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಹಾಗಾದ್ರೆ ನೇರ ನೇರ ಜಿದ್ದಾ ಜಿದ್ದಿನ ಪೈಪೋಟಿ ಅಂತೂ ಇದೆ ಅನ್ನೋದು ಗೊತ್ತಾಗುತ್ತೆ ಈ ಮೂಲಕ.
ಖಂಡಿತ ಶಿಲ್ಪ, ಏನು ಉತ್ತರ ಕರ್ನಾಟಕ ಭಾಗದಲ್ಲಿ ಬಿಸಿಲಿನ ತಾಪ ಯಾವ ರೀತಿ ಹೆಚ್ಚಾಗ್ತಿತ್ತು ಅದೇ ರೀತಿ ಚುನಾವಣಾ ರಂಗಿನಲ್ಲಿ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಜು ಆಲಗೂರ್ ಅವರು ಕೂಡ ತುಂಬಾ ಫೈಟ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ 5 ಗ್ಯಾರಂಟಿ ಯೋಜನೆಗಳನ್ನ ಇಟ್ಟುಕೊಂಡು ಜನರ ಹತ್ರ ಹೋಗಿ ಮನವೊಲಿಸುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಅದೇ ರೀತಿ ಜಿಲ್ಲೆಯಲ್ಲಿ 8 ಮತಕ್ಷೇತ್ರಗಳ ಪೈಕಿ 6 ಕಾಂಗ್ರೆಸ್ ಶಾಸಕರನ್ನ ಹೊಂದಿ ಸಾಕಷ್ಟು ಬಲಾಬಲವನ್ನು ಹೊಂದಿರುವಂತದ್ದು. ಈ ಬಾರಿ ಕಡಾಖಂಡಿತವಾಗಿ ಕಾಂಗ್ರೆಸ್ ಅನ್ನ vijayapura ಜಿಲ್ಲೆಯಲ್ಲಿ ಪತಾಕೆಯನ್ನು ಹಾರಿಸಬೇಕು ಅನ್ನೋ ಲೆಕ್ಕಾಚಾರದೊಂದಿಗೆ ಎಲ್ಲ ಹಿರಿಯ ಮುಖಂಡರು, ನಾಯಕರು, ಕಾರ್ಯಕರ್ತರು ಒಗ್ಗೂಡಿ ಈ ಒಂದು ಚುನಾವಣೆಯನ್ನು ಮುಗಿಸಿದ ನಂತರ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಯಾಕಂದ್ರೆ ಇಲ್ಲಿನ ವಾತಾವರಣ ನೋಡಿದಂತಾಗೆ ಹಿರಿಯರು ಕೂಡ ಹೊಟ್ಟೆ ಮೇಲೆ ಕುತ್ಕೊಂತ ಸಂದರ್ಭದಲ್ಲಿ ಅವರು ಕೂಡ ಬೆಟ್ಟಿಂಗ್ ಅನ್ನು ಮಾಡ್ತಾರೆ. ಈ ಬಾರಿ ರಾಜು ಆಲಗೂರ್ ಅವರು ವಿನ್ ಆಗ್ತಾರೆ ಅನ್ನೋ ಮಾತನ್ನು ಕೂಡ, ರಾಜು ಆಲಗೂರ್ ಅವರು ವಿನ್ ಆದ್ರೆ 10 ಪ್ಲೇಟ್ ಬಜ್ಜಿ ಬೋಂಡಾ ನಾನು ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಅವರು ಹೇಳಿರುವಂತದ್ದು. ಸಾಕಷ್ಟು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವೈರಲ್ ಆಗಿದಂತೆ ಸಾಕಷ್ಟು ಚರ್ಚೆಗೆ ಕೂಡ ಗ್ರಾಸವಾಗಿದೆ ಅಂತಾನೆ ಹೇಳ್ಬೋದು ಶಿಲ್ಪ.
ಓಕೆ, ಧನ್ಯವಾದ ಶಿವಾನಂದ್ ಡೀಟೇಲ್ಸ್ಗಾಗಿ.
ಕಾಂಗ್ರೆಸ್ ಹೆಚ್ಚ ತಾವು ಕೆಟ್ಟ.
ಫಿಕ್ಸ್ ಆಗ್ಯದ ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಹಾಕ.
ಬಿಜೆಪಿ ಹೆಚ್ಚಾಕ ನಾ ಅಂದೀನಿ, ಅವ್ರು ಕಾಂಗ್ರೆಸ್ ಹೆಚ್ಚಾಕ ತಾವು.
ಅದಕ್ಕೆ ನಿಮ್ದು ನೀವು ಅನ್ನೋದು ಅವ್ರದ್ದು ಅವ್ರದ್ದು ಅನ್ನೋದು. ಅದಕ್ಕೇನು ಸಂಬಂಧ? ಅವ್ರದ್ದು ಇದ್ದು ಹೇಳ್ಯಾರ, ನೀವು ಹೇಳ್ರಿ. ಅದಕ್ಕೆ ಏನ್ ಜಿದ್ದು ಕಟ್ರಿ ಕಟ್ರಿ.
ಸರಿ, ಬಜ್ಜಿ ಕಟ್ಟ್ಯಾವಲ್ರಿ ಮತ್ತೆ ಜಿದ್ದಿ ಅಂದ್ರೆ ರೊಕ್ಕದ.
ಅದು ಫಿಕ್ಸ್ ಅಲ್ರಿ ಸಾವ್ಕಾರ, 10 ಪ್ಲೇಟ್ ರೀ.
ಎಸ್, ನೋಡ್ತಾ ಇದೀವಿ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಹೇಗೆ ಬಿಸಿ ಬಿಸಿ ಬಜ್ಜಿ ಬಿಸಿ ಬಿಸಿ ಚಹಾ ಇರುತ್ತೋ ಹಾಗೇನೆ ಅದೇ ರೀತಿಯಾಗಿ ಸಣ್ಣ ಪುಟ್ಟ ಬೆಟ್ಟಿಂಗನ್ನು ಕಟ್ಟಿ ಮಜಾ ಮಾಡ್ತಾ ಇದ್ದಾರೆ. ಅಂದರೆ ಮೋಜು ಮಸ್ತಿ ಅಂದರೆ ಒಟ್ಟಾರೆಯಾಗಿ ಇದನ್ನ ಒಂದು ಹಾಸ್ಯ ರೂಪಕ, ಅದರ ಜೊತೆಗೆ ಒಂದು ಆಹ್ಲಾದಕರವಾದಂತಹ ಚರ್ಚೆ ನಡೀತಾ ಇದೆ, ಆರೋಗ್ಯಕರವಾದಂತಹ ಚರ್ಚೆ ನಡೀತಾ ಇದೆ. ಸೊ ಸ್ನೇಹಿತರೆ ಎಲ್ಲರೂ ಕೂಡ, ಸೊ ಇಲ್ಲಿ ನೋಡಿ ಯಾವುದೇ ಜಗಳ ವೈಷಮ್ಯ ಮತ್ತೊಂದು ಯಾವುದೂ ಕೂಡ ಇರೋದಿಲ್ಲ. ಸೊ ಯಾರು ಗೆದ್ರೂ ಕೂಡ ಇವರೆಲ್ಲರೂ ಸುಮ್ಮನೆ ಇರ್ತಾರೆ. ಬಟ್ ಆದರೂ ಸೋಲು ಗೆಲುವಿನ ಲೆಕ್ಕಾಚಾರ ಅಂದರೆ ಒಂದೇ ಗುಂಪಿನಲ್ಲಿ, ಒಂದೇ ಸ್ನೇಹಿತರ ಗುಂಪಿನಲ್ಲಿ ಇಬ್ಬರು ನಾಯಕರ ಪರ ವಿರೋಧ ಇದ್ದೇ ಇರುತ್ತೆ. ಸೊ ಆದರೂ ಕೂಡ ನಾವೆಲ್ಲರೂ ಸ್ನೇಹಿತರೆ ಅನ್ನೋದು ಇದು ಆರೋಗ್ಯಕರವಾದ ಚರ್ಚೆ. ಇಂತಹ ಚರ್ಚೆಗಳಾಗಬೇಕು. ಸೊ ಯಾರು ಹೆಚ್ಚು ಕಡಿಮೆ, ಯಾರು ಬಲಾಬಲ ಜಾಸ್ತಿ ಇದೆ, ಸೊ ಯಾರಿಗೆ ಹೆಚ್ಚು ಓಟ್ ಬೀಳುತ್ತೆ, ಯಾರು ಗೆಲ್ತಾರೆ ಅನ್ನೋ ಚರ್ಚೆಗಳನ್ನ ಮಾಡಿಕೊಂಡು ಜೊತೆಗೆ ಇರ್ತಾರೆ, ಜೊತೆಗೆ ಮಾತಾಡ್ತಾರೆ, ಜೊತೆಗೇನೆ ಸಮಯವನ್ನು ಕಳೀತಾರೆ. ಅದ್ರ ಜೊತೆಗೆ ರಾಜಕೀಯದ ಬಗ್ಗೆ ಕೂಡ ಚರ್ಚೆ ಮಾಡ್ತಾರೆ. ಅಂದರೆ ನಮ್ಮ ಅವರವರ ಕ್ಷೇತ್ರದ ಬಗ್ಗೆ ಇರುವಂಥ ಅವರಿಗೆ ಅಭಿಮಾನ, ಜೊತೆಗೆ ನಾಯಕರುಗಳು ಕೂಡ ನೋಡಿ ಬೇರೆ ಬೇರೆ ಕಾರ್ಯಕರ್ತರಾದರೆ ಒಬ್ಬರು ಮುಖ ಒಬ್ಬರಿಗೆ ಕಂಡ್ರೆ ಆಗೋದಿಲ್ಲ, ಮಾತನಾಡಿಸೋದಿಲ್ಲ. ಸೊ ಅವ್ರ ಕಡೆಯವರು ಇವ್ರ ಕಡೆಯವರು ಅನ್ನುವಂಥದ್ದು ಇರುತ್ತೆ. ಆದರೆ ಇವರು ಒಟ್ಟಿಗೆ ಇದ್ರೂ ಕೂಡ ಒಂದು ಆಹ್ಲಾದಕರವಾದ ಆರೋಗ್ಯಕರವಾದ ಚರ್ಚೆಯನ್ನ ಮಾಡಿ ಒಂದು ಸಣ್ಣ ಬೆಟ್ಟಿಂಗ್ ರೀತಿಯಾಗೂ ಕೂಡ ಮಾಡ್ತಾ ಇದ್ದಾರೆ ಈ ವಿಚಾರವನ್ನ. ಸೊ ಹಾಗಾಗಿ ಈ ಕುತೂಹಲಕ್ಕೆ ತೆರೆ ಎಳಿಬೇಕು ಅಂತಂದ್ರೆ ರಿಸಲ್ಟ್ ಬರಬೇಕು, ರಿಸಲ್ಟ್ ಬರೋವರೆಗೂ ಕೂಡ ಕಾಯಲೇಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.